ನನ್ನ ಹೆಸರು ಹೆಬ್ಬಾಳ ವೆಂಕಟೇಶ್ ಅಂತಂತೇಳಿ, ವೆಂಕಟೇಶ್ ಜೆ. ನಾನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ Republican Party of India Ambedkar ಪಕ್ಷದಿಂದ ನಾನು ಸ್ಪರ್ಧೆ ಮಾಡಿದ್ದೇನೆ. ಇವತ್ತು ಇಡೀ ದೇಶದಲ್ಲಿ 21 ವರ್ಷ ಯಾರಿಗೂ ವಯಸ್ಸಾಗಿರ್ತದೋ ಅಂಥವ್ರಿಗೆ ಓಟಿನ ಹಕ್ಕು, ಮತದಾನ ಹಕ್ಕು ಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಕಾರಣ, ಹಿಂದೆ ರಾಜರ ಹೊಟ್ಟೆಯಲ್ಲಿ ರಾಜರು ಹುಡ್ತಾ ಇದ್ರಂತೆ, ಮತದ ಪೆಟ್ಟಿಗೆಯಲ್ಲಿ ರಾಜರು ಹುಟ್ಟುತ್ತಾರ ಅಂತಂತ ಹೇಳಿದ್ದು ಬಾಬಾ ಸಾಹೇಬ್ ಒಬ್ಬರೇನೆ. ಆ ಕಾರಣಕ್ಕೋಸ್ಕರಾಗಿ ಈ ದೇಶದಲ್ಲಿ ಬಾಬಾ ಸಾಹೇಬರು ಮತದಾನ ಹಕ್ಕನ್ನು ಯಾವತ್ತು ಯುವಕರಿಗೆ 21 ವರ್ಷ ಕೊಟ್ಟರೋ ಅವತ್ತಿಂದ ಮತದಾನ ಹಕ್ಕು ಕೊಡ್ತಾ ಬರ್ತಾ ಇದೆ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತಂದರೆ, ಕಾಂಗ್ರೆಸ್ ಇತ್ತು, ಆಗ BJP ಇರಲಿಲ್ಲ. ಕಾಂಗ್ರೆಸ್ನವರು ಎಷ್ಟು ಅವಮಾನ ಮಾಡಬೇಕು ಅಷ್ಟು ಅವಮಾನ ಮಾಡಿದ್ರು ಬಾಬಾ ಸಾಹೇಬ್ರಿಗೆ. ನೋಡಿ, ಹೆಣ್ಣು ಮಕ್ಕಳಿಗೆ ಸತಿ ಸಹಗಮನ ಮತ್ತು ಆಸ್ತಿಯಲ್ಲಿ ಹಕ್ಕು, ಗಂಡಸಿಗಿಂತನೂ ಮೀರಿದ ಯಾವುದು ಏನು ಕಮ್ಮಿ ಇಲ್ಲ ಅಂತಂತೇಳ್ಬಿಟ್ಟು ಸರಿಸಮಾನವಾಗಿ ಬಾಬಾ ಸಾಹೇಬರು ಹೆಣ್ಣು ಮಕ್ಕಳಿಗೂ ಹಕ್ಕು ಕೊಟ್ಟರು. ಇವತ್ತು ಅದನ್ನೆಲ್ಲ ಮೀರಿ ಮೋದಿ ಸರ್ಕಾರ ಬಂದು ಅದನ್ನೆಲ್ಲ ಹಾಳು ಮಾಡ್ತಾ ಇದೆ. ಏನಂದರೆ, ಮೋದಿ ಸರ್ಕಾರನ ನಡೆಸ್ತಾ ಇರೋದು ಯಾರಪ್ಪ ಅಂದರೆ RSS. ಇವತ್ತು RSS factory ಇಂದ ಯಾರು ತಯಾರಾಗಿ ರಾಜಕೀಯಕ್ಕೆ ಕಳಿಸ್ತಾ ಇದ್ದಾರೋ ಅವರೆಲ್ಲರೂ RSS ಮಾತನ್ನು ಬಿಟ್ಕೊಡ್ತಾ ಇಲ್ಲ. ಕಾರಣ ಏನು ಅಂತಂತಂದರೆ ಇಷ್ಟೇ, ಅವ್ರಿಗೆ ಬೇಕಾಗಿರೋದು ಮುಂಚೆ ಏನು ಮತದಾನ ಹಕ್ಕಿತ್ತು, ಯಾರೋ ಡಿಗ್ರಿ ಮಾಡಿರೋರಿಗೆ, 100 ಎಕರೆ ಜಮೀನು ಇರೋರಿಗೆ, ಮತ್ತು ಟ್ಯಾಕ್ಸ್ ಕಟ್ತಾ ಇದ್ದವ್ರಿಗೆ, ಇಂಥವ್ರಿಗೆ ಯಾರಿಗಿತ್ತೋ ಅಂಥ ಹಕ್ಕನ್ನು ತರಬೇಕು, ಮನುಧರ್ಮಶಾಸ್ತ್ರನ ಈ ದೇಶದಲ್ಲಿ ಮರುಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬರು ವಿರುದ್ಧವಾಗಿ BJPಯವರು ಹೊರಟಿದ್ದಾರೆ. ನಾವು ಹೇಳ್ತಾ ಇರೋದು, ಇವತ್ತು ಪ್ರತಿಯೊಬ್ಬರಿಗೂ ಮತದಾನ ಹಕ್ಕು ಯಾರು ಕೊಟ್ಟಿದ್ದಾರೋ ಬಾಬಾ ಸಾಹೇಬರು, ಅದೇ ಪಕ್ಷ ಬಾಬಾ ಸಾಹೇಬರ ಕನಸಿನ ಕೂಸು ಇವತ್ತು ಇಡೀ ದೇಶದಲ್ಲಿ RPI Ambedkar ಪಕ್ಷ ಅಂತ ಏನು ಹುಟ್ಕೊಂಡಿದೆ, ಅದರಲ್ಲಿ ನಾನು ಒಬ್ಬ ಕ್ಯಾಂಡಿಡೇಟ್ ಇದ್ದೀನಿ ಬೆಂಗಳೂರು ಉತ್ತರ ಕ್ಷೇತ್ರದಿಂದ. ದಯಮಾಡಿ ಎಲ್ಲರೂ ನಿಜವಾಗ್ಲೂ ಒಂದು ಹೆಣ್ಣು ಕೊಡಬೇಕಾದ್ರೆ ಒಬ್ಬ ಗಂಡನ್ನ ಅವನು ಕುಲ ಗೋತ್ರ, ಅವನ ಜಾತಿ, ಇನ್ನೊಂದು ಮತ್ತೊಂದು, ಒಳ್ಳೆನ ಕೆಟ್ಟವನ ಕುಡುಕನ ಏನು ಅಂತಂತ ಹೇಳ್ಬಿಟ್ಟು ನೋಡ್ತಾನೆ ಕೊಡ್ತಾರೆ. ಅದೇ ರೀತಿ ಈ ಎಲೆಕ್ಷನಲ್ಲೂ ಒಬ್ಬ ವ್ಯಕ್ತಿನ ಆರಿಸ್ಬೇಕಾದ್ರೆ ದಯಮಾಡಿ ಅವನು ಒಳ್ಳೆನ ಕೆಟ್ಟವನ ಅಂತ ಆರಿಸಿ, ದಯಮಾಡಿ ಒಳ್ಳೆಯವನಿಗೆ ನೀವು ಓಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ನಾನು ನಿಂತಿದ್ದೀನಿ. ದಯಮಾಡಿ ನನಗೇನಾದರೂ ಕೊಟ್ಟರೆ 100ಕ್ಕೆ 100% ಸಂವಿಧಾನನ ಜಾರಿಗೆ ತರೋದು ನಾವು ಗ್ಯಾರಂಟಿ. ಹಾಗೆಯೇ ಬಾಬಾ ಸಾಹೇಬರು ಅಂಬೇಡ್ಕರ್ ಆಸೆಯನ್ನು ಏನು, ಎಜುಕೇಷನ್ನು, ಒಳ್ಳೆ ಎಜುಕೇಷನ್, ಅದು ಏನು ಕಚಡ ಎಜುಕೇಷನ್ ಅಲ್ಲ, ಆರೋಗ್ಯಕರವಾದ ಎಜುಕೇಷನ್ನು ಮಕ್ಕಳಿಗೆ ಕೊಡೋದು, ಮತ್ತು ನಿರುದ್ಯೋಗ ನಿವಾರಣೆ ಮಾಡೋದು, ಆಮೇಲೆ ಇದು ಎಲ್ಲನೂ 100ಕ್ಕೆ 100% ಸಂವಿಧಾನನ ಜಾರಿಗೆ ತಂದರೆ ಈ ದೇಶದಲ್ಲಿ ಯಾರು ಸಾಹುಕಾರರು ಯಾರೂ ಇರಲ್ಲ, ಎಲ್ಲ ಸಮಾನವಾಗಿರ್ತಾರೆ. ಬಾಬಾ ಇದು ಕಾಂಶಿರಾಮ್ ಸಾಹೇಬ್ರು ಹೇಳಿದರು, ಪೆನ್ನನ್ನು ಈ ಈ ಈ ಥರ ಇರೋ ಪೆನ್ನನ್ನು ಹೀಗೆ ಹೀಗೆ ಮಾಡಬೇಕು ಅಂತಂತ ಹೇಳ್ಬಿಟ್ಟು, ಅಂದರೆ ಸಮವಾಗಿರಬೇಕು ಅಂತಂತ. ಆದರೆ ಕಾಂಶಿರಾಮ್ ಸಾಹೇಬ್ರು ಹೇಳಿರೋದೂ ಕರೆಕ್ಟೇ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಬಾಬಾ ಸಾಹೇಬರು ಈ ದೇಶದಲ್ಲಿ ಸಮಾನತೆ ಇರಬೇಕು ಅಂತಂತ ಬಿಟ್ಟು ಬಯಸಿದವರು ಬಾಬಾ ಸಾಹೇಬರು. ಆ ಕಾರಣಕ್ಕೋಸ್ಕರಾಗಿ ನಮಗೆ ಅವರು ಮತದಾನ ಹಕ್ಕು ಕೊಟ್ಟಿದ್ದಾರೆ. ನಾನು ಹೆಬ್ಬಾಳ್ ವೆಂಕಟೇಶ್ ಅಂತಂತೇಳಿ, ಸೀರಿಯಲ್ ನಂಬರ್ 10, ಗ್ಯಾಸ್ ಗುರುತು ನಂದು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ನಾನು ಸ್ಪರ್ಧಿಸಿದ್ದೇನೆ. ದಯಮಾಡಿ ಎಲ್ಲರೂ ನನಗೆ ವೋಟ್ ಮಾಡಬೇಕಾಗಿ ವಿನಂತಿ. ನಮಸ್ಕಾರ, ಜೈ ಭೀಮ್.